Democratic Party of India Bengaluru ಜಿಲ್ಲೆ ವತಿಯಿಂದ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡದ್ದು ಅಂದ್ರೆ, ಧರ್ಮಸ್ಥಳದಲ್ಲಿ ನಿಗೂಢವಾಗಿ ಕೊಲೆಯಾಗಲ್ಪಟ್ಟ ನೂರಾರು ಯುವತಿಯರ ಜನರ ಒಂದು ಪ್ರಕರಣ ಏನು ಬೆಳಕಿಗೆ ಬಂದಿದೆ, ಆ ಒಂದು ಪ್ರಕರಣಕ್ಕ ಆ ಸಂತ್ರಸ್ತರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಪ್ರಮುಖ ಬೇಡಿಕೆ ಏನು ಅಂದ್ರೆ, Social Democratic Party of India ಪ್ರಥಮ ದಿನದಿಂದಲೇ ಈ ಹೋರಾಟವನ್ನು ಕೈಗೆತ್ತಿಕೊಂಡಿತ್ತು. ಆಲ್ರೆಡಿ ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬೇರೆ ಬೇರೆ ಕಡೆ ಪ್ರತಿಭಟನೆ ಮಾಡಿ SIT ತನಿಖೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ SIT ತನಿಖೆಗೆ ಆದೇಶ ಮಾಡಿದೆ. ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿದೆ. ಇದು ಒಂದು ಗಂಭೀರ ಪ್ರಕರಣ, ಸೂಕ್ಷ್ಮ ಪ್ರಕರಣ, ಆರೋಪಿಗಳು ಬಲಾಢ್ಯರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಕಾರಣಕ್ಕೆ ಈ ಒಂದು SITಯನ್ನ ಹಾಲಿ ಹೈಕೋರ್ಟ್ನ ಜಡ್ಜ್ನ ಸೂಪರ್ವಿಷನ್ ಅಲ್ಲಿ, ಮೇಲುಸ್ತುವಾರಿಯಲ್ಲಿ ನಡಿಬೇಕು ಅಂತ ಹೇಳಿ ಆಗಿರ್ತದೆ ನಮ್ಮ ಇವತ್ತಿನ ಪ್ರತಿಭಟನೆಯ ಪ್ರಥಮವಾದಂತಹ ಬೇಡಿಕೆ. ಎರಡನೇದು ಏನು, SIT ತನಿಖೆ ಆರಂಭ ಆಗ್ತದೆ. ಧರ್ಮಸ್ಥಳದಲ್ಲಿ ಹೂತ ನೂರಾರು ಶವಗಳನ್ನ ಏನು ಮೇಲೆತ್ತಾರೆ, ಅದೆಲ್ಲವೂ ಕೂಡ ವಿಡಿಯೋಗ್ರಫಿ ಆಗಬೇಕು, ಪಾರದರ್ಶಕವಾಗಿರ್ಬೇಕು, ವಿಡಿಯೋಗ್ರಫಿ ಆಗಬೇಕು ಅನ್ನುವಂತ ಎರಡನೇ ಬೇಡಿಕೆಯನ್ನ ನಾವು ಇಡ್ತಾ ಇದ್ದೇವೆ. ಮೂರನೇದು, ಸಾಕ್ಷಿ ಯಾವುದೇ ಕಾರಣಕ್ಕೂ ನಾಶ ಆಗಬಾರ್ದು. ಆ ಕಾರಣಕ್ಕೆ FSL ತಜ್ಞರ ಒಂದು ಒಳಗೊಂಡ ಒಂದು ಸಮಿತಿ ಅಲ್ಲಿ ಇರಬೇಕು. ಯಾಕಂದ್ರೆ ಅಲ್ಲಿ ತಲೆಬುರುಡೆ ಸಿಗ್ಬೋದು, ಅವಶೇಷಗಳು ಸಿಕ್ಕಿದಾಗ ಅದರ ಸರಿಯಾಗಿ ತನಿಖೆ ಮಾಡಬೇಕಾಗ್ತದೆ. ನಾಲ್ಕನೇದು, ಈ ಪ್ರಕರಣದಲ್ಲಿ ವಿಶೇಷ ಅಭಿಯೋಜಕರು ಅಂದ್ರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅನ್ನ ನೇಮಕ ಮಾಡಬೇಕು. ಇದು ಕೂಡ ನಮ್ಮ ಬೇಡಿಕೆ ಆಗಿದೆ. ಮತ್ತೆ ಈ ತನಿಖೆ ನಡಿಬೇಕು ಅಂದ್ರೆ, ಉದಾಹರಣೆಗೆ ನಮ್ಗೆ ಗೊತ್ತಿದೆ, ಏನೋ ನಮ್ಮ ಗೌರಿ ಲಂಕೇಶ್ ಅವರ ಹತ್ಯೆ ಪ್ರಕರಣ ಕೂಡ SIT ತನಿಖೆ ಆಯ್ತು. ಆದ್ರೆ ಇವತ್ತಿನವರೆಗೆ ಕೋರ್ಟ್ ನಲ್ಲಿ ಅದು ನಡೀತಾನೆ ಇದೆ. ಹಾಗಾಗಿ ಇದಕ್ಕೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ಮಾಡಬೇಕು ಅನ್ನೋದು ಈ ರೀತಿಯ 5 ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡಾಗಿರ್ತದೆ ನಾವು ಇವತ್ತು ಈ ಪ್ರತಿಭಟನೆ ಮಾಡ್ತದ್ದು. ಈ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು. ಇದು ಕರ್ನಾಟಕದ ಸಮಸ್ತ ಜನರ ಕೂಗು. ಈ ಕೂಗನ್ನ ಸರ್ಕಾರ ಕೇಳಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ.